ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಪಾರ್ಟ್ 2 ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದೇ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್.
ಮಾಡೋಣ
ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಭೂಮಿ ಕೋಪ ಮಾಡ್ಕೊಂಡು ಸತ್ಯಣ್ಣನ ಸತ್ಯಣ್ಣ ಬನ್ನಿಲ್ಲಿ ಅಂತ ಕರಿತಾ ಇರ್ತಾಳೆ. ಸರಿ ಆಯಿತು ಬಂದೆ, ಏನು ಅಂತ ಅಂದಾಗ, ನೋಡಿ ಸತ್ಯಣ್ಣ ಈ ಥರ ಎಲ್ಲ ಬಿಡಬಾರ್ದು, ನೀವು ಸಾಹೇಬ್ರನ್ನ ಗಂಡುಗೂಳಿ ಥರ ಬಿಡಬಾರ್ದು, ಅವ್ರನ್ನ ನೀವು ಕಾಯಬೇಕು ಅಂದಾಗ ಏನು ಹೇಳ್ತಾ ಇದ್ದೀಯ ಅಂದಾಗ, ಹ್ಞೂ ಅವ್ರನ್ನ ಕಾಯಬೇಕು ಅಂದಾಗ, ಅಯ್ಯೋ ನಿನ್ನ ಊರವ್ರನ್ನೆಲ್ಲ ಕಾಯೋ ಪೊಲೀಸು ಅವನನ್ನ ನಾನೇ ಕಾಯಬೇಕು ಅಂತ ಅನ್ಬೇಕಾದ್ರೆ, ನೋಡಿ ಸತ್ಯಣ್ಣ ಊರನ್ನ ಕಾಯೋ ಪೊಲೀಸು ಪೊಲೀಸ್ ಬಿದ್ದಾಗ ನಾವು ಕಾಯೋದು ಅನಿವಾರ್ಯತೆ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಅಂದಾಗ, ಓಹೋ ಈ ಥರ ಹೇಳ್ತಾ ಇದೆಯಾ, ಅಲ್ಲ ನೀನು ಯಾಕೆ ಅಜಿತ್ ಅಶ್ವಿನಿ ಜೊತೆ ಮಾತಾಡ್ತಾ ಇದ್ರೆ ಪಾಪ್ಕಾರ್ನ್ ಥರ ಪಟಪಟ ಅಂತ ಸಿಡಿತಾ ಇದೆಯಾ ಅಂದಾಗ, ಅಯ್ಯೋ ಹೇಳ್ತಾ ಇರ್ಬೇಕಾದ್ರೆ ಸತ್ಯಣ್ಣ ಹೇಳ್ತಾನೆ, ಅಲ್ಲ ಹೇಳಿ ಕೇಳಿ ನಿಮ್ಮದು ಒಪ್ಪಂದದ ಮದುವೆ, ಒಂದು ವರ್ಷ ಆದಮೇಲೆ ನೀನು ಹೇಗಿದ್ರು ಬಿಟ್ಟೋಗ್ತೀಯ ಅಲ್ವಾ, ಪಾಪ ಅವನದು ಒಂದು ಜೀವನ ಅಲ್ವಾ, ಯಾರನ್ನಾದ್ರೂ ಹುಡ್ಕೋಬೇಕಲ್ವಾ, ಬಿಡು ಅವ್ನ ಪಾಡಿಗೆ ಅವನು ಹೇಗೋ ಮಾಡ್ತಾ ಇರ್ತಾನೆ ಬಿಡು ಅಶ್ವಿನಿ ಜೊತೆ ಅಂತ ಅನ್ಬೇಕಾದ್ರೆ, ಅಯ್ಯೋ ಸತ್ಯಣ್ಣ ನಿಮ್ಮನ್ನ ಸಾಯಿಸ್ಬಿಡ್ತೀನಿ ನೋಡಿ ಅಂತ ಹೋಗ್ತಾ ಇರ್ತಾಳೆ.
ಅಂತ
ನೋಡಿ ಸತ್ಯಣ್ಣ, ಆ ಮಾಯಾಂಗಿನಿಯಿಂದವ ನಮ್ಮ ಸಾಹೇಬ್ರನ್ನ ನೀವು ಕಾಪಾಡಲೇಬೇಕು ಆಯಿತಾ, ಅವಳು ದೊಡ್ಡ ಫ್ರಾಡ್ ಸತ್ಯಣ್ಣ, ಅವಳು ಫ್ರಾಡು, ನಮ್ಮ ಸಾಹೇಬ್ರು ದೇವತಾ ಮನುಷ್ಯ ಇದ್ದಿರ್ತಾರ ಗೊತ್ತಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಲಕ್ಷ್ಮಿ ಅಕ್ಕ ಹಾಗೆ ಭೂಮಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಭೂಮಿ ಹೇಳ್ತಾ ಇರ್ತಾಳೆ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಒಳಗಡೆ ಹೋಗ್ತೀರೋ ಇಲ್ವೋ ಸತ್ಯಣ್ಣ ಅಂದಾಗ, ಸರಿ ಸರಿ ಆಯಿತು ಬಿಡು ಹೋಗ್ತೀನಿ, ಈಗೇನು ಹೋಗ್ಬಿಟ್ಟು ಅವರಿಬ್ಬರು ಖುಷಿಯಾಗಿ ಮಾತಾಡ್ತಾಯಿದ್ರು, ಯಾವ ರೀತಿ ಮಾತಾಡ್ತಿದ್ರು ನೋಡಿಕೊಂಡು ಸೆನ್ಸರ್ನ ಕಟ್ ಮಾಡಬೇಕು ಅಷ್ಟೇ ತಾನೇ ಅಂದಾಗ, ಹ್ಞೂ ಹೋಗಿ ಬೇಗ ಬೇಗ ಅಂದಾಗ, ಯಪ್ಪ ದೇವ್ರೆ ಉಸಿರಾಡೋಕ್ಕೂ ಸಹ ಟೈಮ್ ಕೊಡಲ್ಲ ಇವಳು ಅಂತ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಒಳಗಡೆ ಸತ್ಯಣ್ಣ ಹೋಗ್ತಾ ಇರ್ತಾನೆ.
ತಾಳೆ
ಈ ಕಡೆ ಭೂಮಿ ಸಹ ಟೆನ್ಷನ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾ ಇರ್ತಾಳೆ. ಈ ಕಡೆ ಸತ್ಯಣ್ಣ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾನೆ. ಆವಾಗ ಮನಸ್ವಿನಿ ಹೇಳ್ತಾ ಇರ್ತಾಳೆ, ನಮ್ಮಿಬ್ರಿಗೂ ಪ್ರೈವಸಿ ಬೇಕು, ಸ್ವಲ್ಪ ಹೊರಗಡೆ ಇರ್ಬೋದಲ್ವಾ ಅಂದಾಗ, ಅದಕ್ಕೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ನಿಮ್ಮ ಪಾಡಿಗೆ ನೀವು ಮಾತಾಡಿ ಆಯಿತಾ, ನಾನು ಮ್ಯೂಟ್ ಮಾಡಿಕೊಂಡು ಮೊಬೈಲ್ ನೋಡ್ತಾ ಇರ್ತೀನಿ, ನಾನೇ ಡಿಸ್ಟರ್ಬ್ ಮಾಡಲ್ಲ ಅಂದಾಗ ಅಜಿತ್ ಹೇಳ್ತಾ ಇರ್ತಾನೆ, ಸರಿ ಆಯಿತು ಬಿಡಿ, ನಮ್ಮ ಮಾವನ ಮಗಳ ಜೊತೆ ಮಾತಾಡೋಕ್ಕೆ ಯಾರಿದ್ರೇನು ಬಿಟ್ರೇನು, ನಮ್ಮ ಪಾಡಿಗೆ ನಾವು ಮಾತಾಡೋಣ ಅಂತ ಹೇಳಿದಾಗ, ನೋಡು ಮನಸ್ವಿನಿ ಕಂಟಿನ್ಯೂ ಮಾಡು ಆಯಿತಾ, ನೀನು ಯಾವ ಕಾಲೇಜ್ ಓದಿದ್ದು ಅಂದಾಗ, ಅಲ್ಲಿ ಹಾಸ್ಟೆಲ್ ಪಕ್ಕ ಒಂದು ವುಮೆನ್ಸ್ ಕಾಲೇಜ್ ಇತ್ತು ಅಲ್ಲಿ ಓದಿದ್ದೆ ಅಂದಾಗ, ಯಾವ ಇಯರ್ ಕಂಪ್ಲೀಟ್ ಆಗಿದ್ದು ನಿಂದು, ಹಾಗೆ ಕರೆಸ್ಪಾಂಡೆನ್ಸ್ ಕಟ್ಟಿದ್ದ, ರೆಗ್ಯುಲರ್ ಹೋಗಿದ್ದ ಅಂತ ಎಲ್ಲ ಕೇಳ್ತಾ ಇರಬೇಕಾದ್ರೆ, ಇದೆಲ್ಲ ಯಾಕೆ ಬೇಕು ಅಜಿತ್ ಇವಾಗ ಅನ್ಬೇಕಾದ್ರೆ, ಏನಿಲ್ಲ ಇಷ್ಟು ವರ್ಷ ಆದಮೇಲೆ ನನ್ನ ಮಾವನ ಮಗಳು ಸಿಕ್ಕಿದ್ದಾಳಲ್ಲ, ಅದನ್ನು ಕೇಳೋ ಕ್ಯೂರಿಯಾಸಿಟಿ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಆದರೆ ಭೂಮಿ ಮಾತ್ರ ಹೊಟ್ಟೆ ಉರ್ಕೊಂಡು ಮುಖನ ಇಷ್ಟು ದಪ್ಪ ಮಾಡಿಕೊಂಡು ಹಾಗೆ ಅಜಿತ್ನ ಗುರಾಯಿಸ್ತಾ ಇರ್ತಾಳೆ. ಆಗ ಅಜಿತ್ ಕೇಳ್ತಾ ಇರ್ತಾನೆ, ಬರ್ತ್ ಸರ್ಟಿಫಿಕೇಟ್ ಏನಾದರೂ ಆಶ್ರಮಲ್ಲಿ ಮಾಡಿಸಿದ್ದು ಇದೆಯಾ, ಹಾಗೆ ಹೀಗೆ ಕಾಲೇಜ್ ಬಗ್ಗೆ ಎಲ್ಲ ಬೇಕಿತ್ತು ಅಂತ ಅನ್ಬೇಕಾದ್ರೆ, ಏನಕ್ಕೆ ಈ ಥರ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ, ನೀವು ನನ್ನ ಟೀ ರೇಟಿಗೆ ಏನಾದರೂ ಕರೆದ್ರೋ ಅಥವಾ ಇನ್ವೆಸ್ಟಿಗೇಷನ್ಗೆ ಏನಾದರೂ ಕರೆದ್ರೋ, ನೀವು ಚಿಕ್ಕ ವಯಸ್ಸಿಂದಲೂ ಸಹ ನಮ್ಮ ಅಪ್ಪನ ಜೊತೆ ಬೆಳೆದವ್ರು ಅಂತ ನನಗೆ ಚೆನ್ನಾಗಿ ಗೊತ್ತು ಆಯಿತಾ, ಅಂತ ಅಪ್ಪನ ಮಗಳನ್ನೇ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಷ್ಟು ಬೇಗ ಸುಲಭವಾಗಿ ಹಿಡಿಬೋದು ಅಂತ ಅಂದ್ಕೊಂಡಿದ್ದೀರಾ ಅಂತ ಅಜಿತ್ನ ಕೇಳ್ತಾ ಇರ್ತಾಳೆ. ನೋಡು ನೀನು ನನ್ನ ಮಾವನ ಮಗಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಅಂದಾಗ, ಅದೇ ಕಂಡು ಹಿಡಿತಿರೋ ಕಂಡಿಡಿ ಅಂತ ಈ ಕಡೆ ಅಶ್ವಿನಿ ಸಹ ಹೇಳ್ತಾ ಇರಬೇಕಾದ್ರೆ, ಈ ಕಡೆ ಭೂಮಿ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ, ಓಹೋ ಅಶ್ವಿನಿನ ಬಲೆನ ಬೀಸಿದ್ದಾರೆ, ಅದಕ್ಕೋಸ್ಕರ ಈ ಥರ ಸಾಹೇಬರು ನಾಟಕ ಮಾಡ್ತಾ ಇದ್ದಾರೆ, ಅವಳು ಸತ್ಯನ ಹೊರಗೆ ತೆಗಿಯೋಕೆ ಈ ಥರ ನಾಟಕ ಮಾಡಿದರು, ನನ್ನ ಗಂಡ ಅಪರಂಜಿ ಅಂತವರು, ನಾನು ತಪ್ಪಾಗಿ ತಿಳ್ಕೊಂಡೆ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ.
ಇನ್ನೊಂದು ಕಡೆ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಛೇ ನಿಮ್ಮ ಜೊತೆ ನಾನು ಬರಬಾರ್ದಿತ್ತು, ಇಲ್ಲಿಗೆ ಬರಲೇಬಾರ್ದಿತ್ತು, ಬೆಳಗ್ಗೆ ನೋಡಿದರೆ ಆ ಟೀ ಅಂಗಡಿಗೆ ಅವಮಾನ ಮಾಡಿದ್ರಿ ಅಂದಾಗ ಅಜಿತ್ ಕೋಪ ಮಾಡ್ಕೊಂಡು, ಟೀ ಅಂಗಡಿ ಅಂತ ಏನಕ್ಕಂತೀಯ, ಅವಳ ಹೆಸರು ಭೂಮಿ ಆಯಿತಾ, ಅವಳು ನನ್ನ ಅಗ್ನಿ ಸಾಕ್ಷಿಯಾಗಿ ನಾನು ಲವ್ ಮಾಡಿ ಮದುವೆ ಆಗಿ ಬಂದಿದ್ದೀನಿ ಆಯಿತಾ, ಅವಳ ಹೆಸ್ರು ಹೇಳೋಕ್ಕೂ ನಿನಗೆ ಯೋಗ್ಯತೆ ಇಲ್ಲ, ಬೆಳಗ್ಗೆ ಸ್ಪೀಡಾಗಿ ಕಾರ್ ಓಡಿಸ್ಕೊಬಂದು ಅವಳ ಕೈಲಿ ತಗ್ಲಾಕೊಂಡೆ ಗೊತ್ತಾ, ಅವಳು ನಿನಗೆ ವಾರ್ನ್ ಮಾಡಬೇಕಾದ್ರೆ ನಾನೆಲ್ಲನೂ ಕೇಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ.
ನೋಡು,
ನಿನ್ನ ಮೇಲೆ ನಂಬಿಕೆ ಗಳಿಸ್ಕೊಳ್ಳೋಕ್ಕೋಸ್ಕರ ನಾನು ಈ ಥರ ನಾಟಕ ಮಾಡಬೇಕಾಯ್ತು ಆಯಿತಾ, ಅದಕ್ಕೋಸ್ಕರ ಅವಳ ಜೊತೆ ಜಗಳ ಆಡಿದ್ನೇ ಹೊರತು ಅವಳ ಮೇಲೆ ನನಗೆ ಯಾವ ದ್ವೇಷನೂ ಇಲ್ಲ, ಅವಳಂದರೆ ಬರೀ ಪ್ರೀತಿ ಪ್ರೇಮ ವಾತ್ಸಲ್ಯ ಅಷ್ಟೇ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಈ ಕಡೆ ಭೂಮಿಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ.
ಈ ಕಡೆ
ಅಶ್ವಿನಿ ಹೇಳ್ತಾ ಇರ್ತಾಳೆ, ಇದೇ ಕೊನೆ ಆಯಿತಾ, ನಾನು ಈ ಥರ ಏನಾದ್ರು ಪೊಲೀಸ್ ಸ್ಟೇಷನ್ಗೆ ಕರೆದು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ರೆ ನಮ್ಮ ಅಪ್ಪಂಗೆ ಹೇಳ್ತೀನಿ, ಆಮೇಲೆ ನಿನ್ನ ಹೆಂಡ್ತಿನೇ ಆಯಿತಾ ಅವರು ತಪ್ಪಾಗಿ ತಿಳ್ಕೊಂಡು ಮಾತಾಡೋದು ಅಂದಾಗ ಎದ್ದೋಗು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಕೋಪ ಮಾಡ್ಕೊಂಡು ಅಶ್ವಿನಿ ಮನೆಗೆ ಹೋಗ್ತಾ ಇರ್ತಾಳೆ. ಆವಾಗ ಭೂಮಿ ಉಸಿರು ಬಿಟ್ಕೊಂಡು ಹೇಳ್ತಾ ಇರ್ತಾಳೆ, ಸಾಹೇಬ್ರ್ಯಾಕೆ ನನ್ನ ಬಗ್ಗೆ ಇವಳ ಹತ್ರ ಗುಣಗಾನ ಮಾಡ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಸಾಹೇಬ್ರು ಈ ವಿಷಯನ ನನಗೆ ಮುಂಚೆನೇ ಹೇಳೋಕ್ಕೆ ಏನು ದೊಡ್ಡರೋಗ ಬಂದಿತ್ತು ಈ ವಯ್ಯನಿಗೆ ಆಯಿತಾ, ಇರಲಿ ನಾನು ಬಿಡಲ್ಲ ಆಯಿತಾ, ಇದನ್ನು ವಿಚಾರಿಸ್ಕೊತೀನಿ, ಹಾಗೆ ಅಂತೂ ಸುಮ್ಮನೆ ಬಿಡಲ್ಲ ಅಂತ ಅಜ್ಜಿ ಜೊತೆ ಮಾತಾಡೋಕ್ಕೆ ಭೂಮಿ ಒಳಗಡೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆಯಲ್ಲಿ ಮನೇಲಿ ಅಜ್ಜಿ ಮಳೆಗಾಲ ಶುರುವಾಯಿತು ಅಂತ ಸ್ವೆಟರ್ನ ಎಣಿತಾ ಇರ್ತಾರೆ. ಅಲ್ಲಿಗೆ ಸಂಗೀತ ಮತ್ತು ದೇವಿಯಾನಿ ಎಲ್ಲರೂ ಬರ್ತಾರೆ. ಸಂಗೀತ ಹೇಳ್ತಾ ಇರ್ತಾಳೆ, ಏನಮ್ಮ ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ನೀನು ಈ ಸ್ವೆಟರ್ ಎಣೆ ಸ್ಟಾರ್ಟ್ ಮಾಡಿದ್ಯಾ ಅಂದಾಗ ಹೌದು ಅಂತ ಹೇಳ್ತಾ ಇರ್ತಾಳೆ. ದೇವಿಯಾನಿ ಕೇಳ್ತಾಳೆ, ಯಾರಿಗತ್ತೆ ಕಲರ್ ತುಂಬ ಚೆನ್ನಾಗಿದೆ ಅಂದಾಗ ನನ್ನ ಮೊಮ್ಮಗಳು ಮನಸ್ವಿನಿಗೆ ನಾನು ಇದನ್ನು ಕೈಯಾರೆ ಮಾಡ್ತಾ ಇದ್ದೀನಿ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ.
ಅವಾಗ
ಅಪೇಕ್ಷೆ ಹೇಳ್ತಾ ಇರ್ತಾಳೆ, 1000 2000 ಶಾಪಲ್ಲೇ ಕೊಟ್ಟರೆ ಒಳ್ಳೆ ಚೆನ್ನಾಗಿರೋ ಸ್ವೆಟರ್ ಸಿಗ್ತಾರೆ, ನೀವ್ಯಾಕೆ ಕಷ್ಟಪಡ್ತಾ ಇದ್ದೀರಾ ಅಂದಾಗ ನಾನು ಕಷ್ಟಪಡ್ತಿಲ್ಲ ಕಣೆ, ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ ಅಜ್ಜಿ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ನೀನು ಕಲ್ತ್ಕೊ, ಮುಂದಕ್ಕೆ ಯೂಸ್ ಆಗುತ್ತೆ ಅಜ್ಜಿ, ತುಂಬ ಅಮ್ಮ ತುಂಬ ಚೆನ್ನಾಗಿ ಇದನ್ನು ಸ್ವೆಟರ್ ಮಾಡ್ತಾರೆ ಅಂದಾಗ ಹೋಗಮ್ಮ ನಾನೇನು ಇದನ್ನೆಲ್ಲ ಕಲಿತು ಸೇಲ್ ಮಾಡಬೇಕಾ, ನನ್ನ ಕೈಲಿ ಇದೆಲ್ಲ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನಸ್ವಿನಿ ಸಹ ಬರ್ತಾಳೆ, ಈ ಕಡೆ ಶ್ರವಣ್ ಸಹ ಬರ್ತಾನೆ. ಹಾಗೆ ಮಾತಾಡಬೇಕಾದ್ರೆ ಈ ಕಡೆ ಕಾನ್ಸ್ಟೇಬಲ್ ಕಾಲ್ ಮಾಡಿಬಿಟ್ಟು ಶ್ರವಣ್ಗೆ ಕಾಲ್ ಮಾಡಿ, ಸರ್ ಈ ಥರ ಪುರುಷೋತ್ತಮ್ ಅವ್ರಿಗೆ ಪ್ರಜ್ಞೆ ಬಂದಿದೆ ಅಂತ ಅಂದಾಗ, ಏನು ಪ್ರಜ್ಞೆ ಬಂದಿದೆಯಾ ಅಂತ ಜೋರಾಗಿ ಹೇಳಿದಾಗ ಈ ಕಡೆ ದೇವಿಯಾನಿಗೆ ಶಾಕ್ ಆಗ್ತಾ ಇರುತ್ತೆ, ಇದೇನಿದು ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾ ಇದ್ದಾರಲ್ಲ ಅಂತ. ಹಾಗೆ ತುಂಬ ಖುಷಿಯಿಂದ ಹೋಗ್ತಾ ಇರ್ತಾನೆ.
ಶ್ರವಣ್ ತುಂಬ
ಆವಾಗ ದೇವಯಾನಿ ಕಣ್ಸನ್ನೆ ಮಾಡಿಬಿಟ್ಟು ಈ ಕಡೆ ಅಶ್ವಿನಿನ ಕಳಿಸ್ತಾಳೆ, ಅಪ್ಪ ನಾನು ಬರ್ತೀನಿ ಅಂದಾಗ ಬಾ ಮಗಳೇ ಹೋಗೋಣ, ಏನಾದರೂ ವಿಷಯ ಗೊತ್ತಾಗ್ಬೋದು ಅಂತ ಇಬ್ಬರು ಸಹ ಹೋಗ್ತಾ ಇರ್ತಾರೆ. ಆದರೆ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ದೇವಯಾನಿ ಮಾತ್ರ ತುಂಬ ಟೆನ್ಷನ್ ಮಾಡಿಕೊಂಡು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸ್ಟೇಷನ್ ಒಳಗೆ ಭೂಮಿ ಬರ್ತಾಳೆ. ಭೂಮಿ ಬಂದು ಹೇಳ್ತಾ ಇರ್ತಾಳೆ, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ರಲ್ವ, ನಿಮಗೆ ಬುದ್ಧಿ ಇಲ್ವಾ, ನಿಮ್ಮ ಬುದ್ಧಿ ಎಲ್ಲೋಗಿತ್ತು, ಬೆಳಗ್ಗೆನೆ ನಮ್ಮ ಮನೆಯವ್ರ ಮುಂದೆ ಎಲ್ಲರ ಮುಂದೆ ನನ್ನ ಮರ್ಯಾದೆನ ಕಳೆದು ಸಿಕ್ಕಾಬಟ್ಟೆ ಬೈದ್ಬಿಟ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳಿದ್ರಲ್ವ, ನಿಮಗಿದೆಯಾ ಕಾಮನ್ ಸೆನ್ಸು, ನನಗೆ ನ್ಯಾಯ ಕೊಡಿಸಿ ಅಂತ ಅನ್ಬೇಕಾದ್ರೆ ನಾನು ಯಾವುದೋ ಟೆನ್ಷನಲ್ಲಿದ್ದೀನಿ ಆಯಿತಾ, ಸುಮ್ಮನೆ ಹೋಗು ತಲೆ ತಿನ್ನಬೇಡ ಅಂದಾಗ, ಏನು ಟೆನ್ಷನ್ನು, ನಿಮಗಿನ್ನೂ 10 ಪಟ್ಟಿರೋ ಟೆನ್ಷನ್ನು ನನಗಾಗಿದೆ ಆಯಿತಾ, ನನಗಿವಾಗ ನ್ಯಾಯ ಬೇಕು, ಏನು ನಿಮ್ಮ ಮನಸ್ವಿನಿ, ಅಯ್ಯೋ ನಮ್ಮ ಮನಸ್ವಿನಿ ಅಂತ ಹೇಳ್ತಾ ಇದ್ರಲ್ಲ ನೋಡಿ ಸತ್ಯಣ್ಣ, ನಾನು ಬೆಳಗ್ಗೆ ಹೊತ್ತು ಮಗುನ ಥರ ಇರುತ್ತೆ ನನ್ನ ಮನಸ್ಸು, ಅದೇ ರೀತಿ ಕೆಲ್ಸಕ್ಕೆ ಬಂದರೆ ಹಾಗೇ ಇರ್ತೀನಿ, ಇಲ್ಲ ಅಂದರೆ ಬೇಸರ ಮಾಡಿಕೊಂಡ್ರೆ ಇವಾಗ ದಿನಪೂರ್ತಿ ಬೇಸರ ಆಗೇ ಇರ್ತೀನಿ ಅಂತ ಬೇಜಾರು ಮಾಡಿಕೊಂಡು ಸತ್ಯಣ್ಣನ ಹತ್ರ ಮಗುವಿನಂಥ ಮನಸ್ಸು, ಇಂಥವಳಿಗೆ ನೋವು ಮಾಡಿದ್ದಾರೆ ಸತ್ಯಣ್ಣ, ನನಗೆ ಮುಂಚೆನೇ ಹೇಳಿದರೆ ನಾನು ನ್ಯಾಚುರಲಾಗಿ ಆಕ್ಟ್ ಮಾಡಲ್ಲ ಅಂತ ಹೇಳಿಲ್ಲಲ್ವ, ಆವಾಗಲೇ ನನಗೆ ಹೇಳಿದರೆ ನಾನು ಈ ಪ್ಲ್ಯಾನು ವರ್ಕೌಟ್ ಆಗಲ್ಲ ಅಂತ ಹೇಳ್ತಿದ್ದೆ, ಇದೆಲ್ಲ ಫ್ಲಾಪ್ ಆಗುತ್ತೆ ಅಂತ ಹೇಳ್ತಿದ್ದೆ, ನಾನು ಬೇರೆ ಐಡಿಯಾನ ಕೊಡ್ತಿದ್ದೆ ಗೊತ್ತಾ, ಮಾಸ್ಟರ್ ಪ್ಲ್ಯಾನ್ ಕೊಡ್ತಿದ್ದೆ ಅಂದಾಗ, ಹೌದಾ, ಇನ್ನೂ ಇಂಥ ದೊಡ್ಡ ಪ್ಲ್ಯಾನ್ ನಿನ್ನ ಹತ್ರ ಬೇರೆ ಇದೆಯಾ, ಅದೆಂಥ ಡಕೋಟ ಪ್ಲ್ಯಾನ್ ಇಟ್ಟಿದೆಯೋ ಅದನ್ನು ಸತ್ಯಣ್ಣನಿಗೆ ಹೇಳು ಅನ್ಬೇಕಾದ್ರೆ ಈಗ ಹೇಳೋಕ್ಕಾಗಲ್ಲಪ್ಪ, ಅದು ಇಷ್ಟು ಬೇಗ ಸಡನ್ನಾಗಿ ಬರಲ್ಲ, ಬೆಳಗ್ಗೆ ಹೇಳಿದರೆ ಏನಾದರೂ ಒಂದು ಐಡಿಯಾ ಮಾಡ್ತಾಯಿದ್ದೆ, ನೋಡೋಣ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಫೋನ್ ನೋಡ್ತಾ ಇರ್ತಾನೆ.
ಹೇಳ್ತಾ ಇರ್ತಾಳೆ.
ಅಯ್ಯೋ ಭಾಸ್ಕರ್ ಅವ್ರು ಯಾಕೆ ಕಾಲ್ ಮಾಡಿದಾರಲ್ಲ, ಓ ಆಗಲೇ ಅವ್ರ ಜೊತೆ ಇದ್ದಾಗ ಕಾಲ್ ಮಾಡಿದ್ರು, ನಾನು ಪಿಕ್ ಮಾಡಲಿಲ್ಲ, ಅದೇನು ಅಂತ ಕೇಳೋಣ ಅಂತ ಈ ಕಡೆ ಕಾಲ್ ಮಾಡ್ತಾ ಇರ್ತಾನೆ. ಕಾಲ್ ಮಾಡಿದಾಗ ಹೇಳ್ತಾ ಇರ್ತಾರೆ, ಸರ್ ಈ ಥರ ಪುರುಷೋತ್ತಮ್ ಅವ್ರಿಗೆ ಜ್ಞಾನ ಬಂದಿದೆ, ಪ್ರಜ್ಞೆ ಬಂದಿದೆ ಅಂತ ಅಂದಾಗ ಮಾತನ್ನ ಕೇಳಿ ತುಂಬ ಖುಷಿಯಾಗುತ್ತೆ. ಆವಾಗ ಭೂಮಿಗೆಲ್ಲ ಹೇಳ್ತಾ ಇರ್ತಾನೆ, ಪ್ರಜ್ಞೆ ಬಂದಿದೆಯಂತೆ ಪುರುಷೋತ್ತಮ್ ಅವ್ರಿಗೆ, ನಾನು ಹೋಗಿ ಬರ್ತೀನಿ, ನೀನು ಮನೆಗೆ ಹೋಗು ಸತ್ಯಣ್ಣ ಜೊತೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆವಾಗ ಭೂಮಿ, ದೇವರೇ ಈ ಸಲನಾದರೂ ಸಹ ಸಾಹೇಬ್ರು ಹೆಂಡ್ತಿ ಬಗ್ಗೆ ಏನಾದರೂ ವಿಷಯ ತಿಳಿಯಂಗೆ ಮಾಡಪ್ಪ, ಅವ್ರು ಆದಷ್ಟು ಬೇಗ ಮನೆಗೆ ಬರಂಗೆ ಮಾಡು ಅಂತ ದೇವ್ರ ಹತ್ರ ಕೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಪುರುಷೋತ್ತಮ್ಗೆ ಎಚ್ಚರ ಆಗ್ತಾ ಇರುತ್ತೆ. ಆವಾಗ ಹೇಳ್ಕೊತಾ ಇರ್ತಾನೆ, ಯಾವಾಗಲೂ ಸಹ ನನಗೆ ಪ್ರಜ್ಞೆ ಬಂದಾಗ ಬಂದು ಬಂದು ಒಂದು ಇಂಜೆಕ್ಷನ್ ಮಾಡ್ತಾರೆ, ಮತ್ತೆ ನನಗೆ ಆ ಕೋಮಾ ಸ್ಟೇಜಿಗೆ ಹೋಗೋ ರೀತಿ ಮಾಡ್ತಾರೆ. ಹಾಗಾದ್ರಲ್ಲಿ ಇರೋರೆಲ್ಲ ಸಹ ದೇವಿ ಅನಿಚ್ಚ ಇಲ್ಲ ಅಂತ ಅನಿಸುತ್ತೆ. ಈ PCನೂ ಇರ್ಬೋದು, ಶ್ರವಣ್ ಸರ್ಗೆ ಹೇಳಿದ್ನೋ ಇಲ್ವೋ ಗೊತ್ತಿಲ್ಲ, ನಾನು ಆದಷ್ಟು ಬೇಗ ಇಲ್ಲಿಂದ ತಪ್ಪಿಸ್ಕೊಂಡು ವಿಷಯನ ಮುಟ್ಟಿಸ್ಬೇಕು ಅವರಿಗೆ, ಇಲ್ಲಿರೋದು ಒಳ್ಳೇದಲ್ಲ, ನಾನು ಕ್ಷೇಮ ಅಲ್ಲ ಅಂದ್ಬಿಟ್ಟು ಕದ್ದು ಎಲ್ಲಾದರೂ ಓಡೋಗೋಣ ಅಂತ ಯಾರಿಗೂ ಕಾಣ್ದಂಗೆ ಈ ಕಡೆ ಪುರುಷೋತ್ತಮ್ ತಪ್ಪಿಸ್ಕೊತಾನೆ. ಅಷ್ಟೊತ್ತಿಗೆ ಶ್ರವಣ್ ಮತ್ತು ಮನಸ್ವಿನಿ ಇಬ್ಬರು ಬರ್ತಾರೆ. ಪುರುಷೋತ್ತಮ್ ಪುರುಷೋತ್ತಮ್ ಅಂತ ಎಲ್ಲ ಕಡೆ ಹುಡುಕಿದ್ರು ಸಹ ಸಿಗಲ್ಲ. ಡಾಕ್ಟರ್ನ ಜೋರಾಗಿ ಕೂಗಿದಾಗ ಡಾಕ್ಟರ್ ಬಂದು ಹೇಳ್ತಾರೆ, ನಾನು ಬಂದು ನೋಡಿದೆ ಆಲ್ರೆಡಿ ಅವರು ತಪ್ಪಿಸ್ಕೊಬಿಟ್ಟಿದ್ರು, ನಮ್ಮ ವಾರ್ಡ್ ಬಾಯ್ನ ಕಳಿಸಿದ್ದೀನಿ ಎಲ್ಲ ಕಡೆ, ಆದರೂ ಸಹ ಸಿಕ್ಕಿಲ್ಲ ಅಂದಾಗ ಇರ್ರೆಸ್ಪಾನ್ಸಿಬಲ್ ಥರ ಬಿಹೇವ್ ಮಾಡ್ತೀರಲ್ರಿ ನೀವು, ಹಾಗಾದರೆ ನಿಮ್ಮ ಹಾಸ್ಪಿಟ್ಲ್ ಮೇಲೆ ಕೇಸ್ ಹಾಕಿ ನಾನು ಮುಚ್ಚಿಸ್ಬಿಡ್ತೀನಿ, ನೀವೇಂದ್ರೆ ಮಾಡ್ತಿದ್ರಿ PC ಅಂದಾಗ, ಸರ್ ನಾನೇ ನಿಮಗೆ ಫೋನ್ ಮಾಡಿದ್ದು, ನಾನು ಡಾಕ್ಟ್ರನ್ನ ಕರ್ಕೊಂಬರೋ ಅಷ್ಟೊತ್ತಿಗೆ ಇಲ್ಲಿ ಪುರುಷೋತ್ತಮ್ ಅವರು ತಪ್ಪಿಸ್ಕೊಂಡಿದ್ದಾರೆ ಅಂದಾಗ ಬೇಗ CCTV ಕ್ಯಾಮ್ರಾನ ಚೆಕ್ ಮಾಡೋಣ ನಡೀರಿ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮನಸ್ವಿನಿಗೆ ಇಲ್ಲಿ ದೇವಿಯಾನಿ ಕಾಲ್ ಮಾಡ್ತಾ ಇರ್ತಾಳೆ. ಆಗ ದೇವಿಯಾನಿ ಹತ್ರ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಮೇಡಮ್ ಇಲ್ಲಿ ಬರೋಷ್ಟಕ್ಕೆ ಪುರುಷೋತ್ತಮ್ ತಪ್ಪಿಸ್ಕೊಂಡಿದ್ದ ಅಂದಾಗ ತುಂಬ ಶಾಕಾಗಿ ದೇವಿಯಾನಿ ಏನು ಹೇಳ್ತಾ ಇದೆಯಾ ಅಶ್ವಿನಿ, ಆ ಸ್ಥಿತಿಲಿ ಅವ್ನು ಹೇಗೆ ಹೋಗೋಕ್ಕೆ ಸಾಧ್ಯ, ಇದೊಳ್ಳೆ ಟೆನ್ಷನ್ ಆಯ್ತಲ್ಲ ಅಂತ ಕಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಸಹ ಹುಡುಕ್ತಾ ಇರ್ತಾರೆ. ಈ ಅಜಿತ್ ಸಹ ಬರ್ತಾ ಇರ್ತಾನೆ. ಬರಬೇಕಾದ್ರೆ ಕಾನ್ಸ್ಟೇಬಲ್ ಫೋನ್ ಮಾಡ್ತಾ ಇರ್ತಾನೆ, ಸರ್ ಈ ಥರ ಪುರುಷೋತ್ತಮರು ತಪ್ಪಿಸ್ಕೊಂಡಿದ್ದಾರೆ ಅಂತ ಅಂದಾಗ ಏನು ಹೇಳ್ತಾ ಇದ್ದೀರಾ ಅಂದಾಗ ಹೌದು ಸರ್ ಈ ಥರ ಮಿಸ್ ಆಗಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಆದರೆ ಪುರುಷೋತ್ತಮ ತಪ್ಪಿಸ್ಕೊಂಡು ಆ ಕಡೆ ಸೈಡಲ್ಲಿ ಕೂತಿರ್ತಾನೆ, ಅಜಿತ್ಗೆ ಆಪೋಸಿಟಿಗೆ ಕೂತಿರ್ತಾನೆ. ಆದರೂ ಸಹ ಅಜಿತ್ ನೋಡೋದೇ ಇಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.